ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಕಜ್ಜಾಯನ ಯಾವ ರೀತಿ ಮಾಡೋದು, ಸಾಂಪ್ರದಾಯಿಕ ಶೈಲಿಯಲ್ಲಿ ಕಜ್ಜಾಯ ಮಾಡುವ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಸೇರು ಅಕ್ಕಿಯನ್ನು ತೊಗೊಂಡಿದ್ದೀನಿ. ನಾನು 3 ದಿನಗಳ ಕಾಲ ನೆನೆಸಿಡ್ತೀನಿ ಒಂದು ಸೇರು ಅಕ್ಕಿನ. ಡೈಲಿ 3 ಟೈಮ್ಸು ನೀರು ಚೇಂಜ್ ಮಾಡೋದು. ಹಾಗೆ 1 ದಿನ, 2 ದಿನ, 3 ದಿನ ಕೂಡ ನೆನೆಸ್ಬೋದು. ನಾನು 3 ದಿನ ನೆನೆಸಿರ್ತೀನಿ. ಚೆನ್ನಾಗಿ ನೆಂದರೆ ಕಜ್ಜಾಯ ಚೆನ್ನಾಗಿ ಬರುತ್ತೆ. ಹಾಗೆ ಎಣ್ಣೆ ಕೂಡ ಜಾಸ್ತಿ ತಗೊಳ್ಳಲ್ಲ. ಅದರಿಂದ ನೆನೆಸಿರೋದನ್ನ ಅಕ್ಕಿನೆಲ್ಲ ಸೋರಾಕ್ಬಿಟ್ಟು ಒಂದು ಬಟ್ಟೆ ಮೇಲೆ ಈ ರೀತಿ ಹಾರಾಕಿದ್ದೀನಿ. ಸ್ವಲ್ಪ ತ್ಯಾವ ಇರಬೇಕಾದ್ರೆ ಇದನ್ನು ಪುಡಿ ಮಾಡ್ಕೊಬೇಕು ಮಿಕ್ಸಿ ಜಾರಿಗೆ ಹಾಕ್ಕೊಂಡು. ವಿಡಿಯೋನ ಪೂರ್ತಿ ನೋಡಿ, ವಿಡಿಯೋಲ್ಲಿ ಸ್ಕಿಪ್ ಮಾಡಬೇಡಿ. ಫಸ್ಟ್ ಟೈಮು ವಿಡಿಯೋ ನೋಡ್ತಿರೋರು ಕೂಡ ತುಂಬ ಯೂಸಿ ಆಗುತ್ತೆ, ಅಂದರೆ ಯೂಸ್ ಆಗುತ್ತೆ ಈ ವಿಡಿಯೋ ಅಂತ ಅಂದ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ. ಕಜ್ಜಾಯ ರೆಸಿಪಿ ಬರಲಿಲ್ಲ ಅಂತ ಅನ್ನೋರಿಗೆ ಸ್ವಲ್ಪ ತೇವಾಂಶ ಇದ್ದಾಗಲೇ ನಾವು ಪುಡಿ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಅದನ್ನು ಮತ್ತೊಂದು ಬಾಣಲಿಗೆ ಹಾಕೋತಾ ಇದ್ದೀನಿ. ಅಂದರೆ ಅಕ್ಕಿ ಹಿಟ್ಟನ್ನು. ಇದನ್ನು ಏನು ಜಲ್ರಿ ಎಷ್ಟು ಹಿಡಿಯೋಷ್ಟು ಅವಶ್ಯಕತೆ ಇರೋದಿಲ್ಲ, ಸ್ವಲ್ಪ ತರ್ತರಿಯಾಗಿಯೇ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಜಾಸ್ತಿ ನುಣ್ಣಗೂ ಆಗಬಾರ್ದು, ಜಾಸ್ತಿ ಅಕ್ಕಿ ಹಿಟ್ಟು ಕೂಡ ಅಕ್ಕಕ್ಕಿ ಥರನೂ ಇರಬಾರ್ದು, ಆ ರೀತಿ ಮಾಡ್ಕೋಬೇಕು. ನೋಡಿ, ಈಗೆಲ್ಲನೂ ಪುಡಿ ಮಾಡಿಕೊಂಡು ಈ ರೀತಿ ಕೈಯಲ್ಲಿ ಅದ್ಮಿ ಇಟ್ಕೋತಾ ಇದ್ದೀನಿ. ಈ ರೀತಿ ಇಟ್ಕೊಳ್ಳೋದ್ರಿಂದ ತೇವಾಂಶ ಎಲ್ಲ ಬೇಗ ಆರೋಗುತ್ತೆ. ಆದ್ದರಿಂದ ಸ್ವಲ್ಪ ತೇವಾಂಶ ಇದ್ದಾಗೆ ಪಾಕ ಮಾಡ್ಕೋಬೇಕು. ಅದರಿಂದ ಕೈಯಲ್ಲಿ ಈ ರೀತಿ ಅದ್ಮಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲನೂ ಸಣ್ಣದಾಗಿ ನೈಸಾಗಿ ಪುಡಿ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಜಾರಿಗೆ ಪುಡಿ ಮಾಡ್ಕೋಬೇಕು. ಒಂದೇ ಸರಿ ಎಲ್ಲ ಹಾಕ್ಕೊಂಡು ಪುಡಿ ಮಾಡೋಕ್ಕಾಗಲ್ಲ, ಅದರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಈಗ ಅಕ್ಕಿನೆಲ್ಲನೂ ಚೆನ್ನಾಗಿ ನೈಸಾಗಿ ಪುಡಿ ಮಾಡ್ಕೊಂಡಾಗಿದೆ. ಈಗ ಪಾಕ ಮಾಡ್ಕೊಳ್ಳೋಣ. ನಾನೊಂದು 3/4 kgಯಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಅಚ್ಚು ಬೆಲ್ಲ ಆದರೂ ಯೂಸ್ ಮಾಡ್ಬೋದು, ಉಂಡೆ ಬೆಲ್ಲ ಆದರೂ ಯೂಸ್ ಮಾಡ್ಬೋದು. ನಾನು ಉಂಡೆ ಬೆಲ್ಲನೇ ಯಾವಾಗಲೂ ಉಂಡೆ ಬೆಲ್ಲದಲ್ಲೇ ನಾನು ಕಜ್ಜಾಯ ಮಾಡೋದು, ಆದ್ದರಿಂದ ಉಂಡೆ ಬೆಲ್ಲ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಲೋಟದಷ್ಟು ಇಲ್ಲ ಒಂದು ಕಾಲು ಲೋಟದಷ್ಟು ನೀರನ್ನು ಹಾಕೋತೀನಿ. ನೋಡಿ, ಎಲ್ಲ ಸಣ್ಣದಾಗಿ ಕುಟಾಣಿಲಿ ಪುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ ಕಜ್ಜಾಯನ. ಪಾತ್ರೆನೂ ಅಷ್ಟೇ, ಸ್ವಲ್ಪ ಹಿಟ್ಟನ್ನೆಲ್ಲ ಹಾಕಿ ತಿರುಗಿಸೋದಕ್ಕೆ ಸ್ವಲ್ಪ ಪಾತ್ರೆ ದಪ್ಪದೇ ತಗೋಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಒಲೆ ಮೇಲೆ ಇಟ್ಕೊತೀನಿ. ಒಂದು 10 ನಿಮಿಷ ಆದಮೇಲೆ ಚೆನ್ನಾಗಿ ನೊರೆ ಬರೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆವಾಗ ಚೆನ್ನಾಗಿ ಒಂದು ದೊಣ್ಣೆ ತಗೊಂಡು, ಅಂದರೆ ಮುದ್ದೆ ಕೋಲೆಲ್ಲ ಇರುತ್ತಲ್ಲ, ಮುದ್ದೆ ಕೋಲು ಲಟ್ಟಣಿಗೆ ಎಲ್ಲ ಇರುತ್ತೆ ಮನೇಲಿ, ಅದರಿಂದ ತಿರುಗಿಸ್ಕೋಬೇಕು. ಚೆನ್ನಾಗಿ ತಿರುಗಿಸ್ಕೊಬೇಕು. ಪಾಕ ಅಂತೂ ಬೇಗನೆ ಬಂದ್ಬಿಡುತ್ತೆ, ಅದರಿಂದ ತಿರುಗಿಸ್ಕೊತಾನೆ ಇರಬೇಕು, ತಳ ಹತ್ಬಿಡುತ್ತೆ ಪಾಕ. ಅದರಿಂದ ಸ್ವಲ್ಪ ನೊರೆ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗಬೇಕು. ಆವಾಗ ಸ್ವಲ್ಪ ಪಾಕ ಬಂದಿದೆ ಅಂತ. ಚೆನ್ನಾಗಿ ಪಾಕ ಬರೋವರೆಗೂ ತಿರ್ಸ್ಕೊತಾರೆ ಇರಬೇಕು, ಹತ್ರನೇ ಇರಬೇಕು ಕಜ್ಜಾಯ ಮಾಡಬೇಕಾದ್ರೆ. ಗ್ಯಾಸಿನ ಮೇಲೆ ಇಟ್ಬಿಟ್ಟೆಲ್ಲ ಹೋಗಬಾರ್ದು, ಅಂದರೆ ಪಾಕ ಗಟ್ಟಿ ಆಗಿಬಿಡುತ್ತೆ. ಆದ್ದರಿಂದ ಈಗ ನೋಡಿ ಪಾಕ ಬಂದಿದೆ. ಈಗ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಿದ್ದೀನಿ. ಒಂದು ಪ್ಲೇಟಿಗೆ ನೀರನ್ನು ಹಾಕ್ಕೊಂಡು ನಾನೀಗ ಒಂದು ಹನಿ ಪಾಕನ ಹಾಕೋತಾ ಇದ್ದೀನಿ. ಪಾಕ ಚಿತ್ರ ಆಗಬಾರ್ದು, ಅಂದರೆ ಉಂಡೆ ಆಗಬೇಕದು. ಬೆಲ್ಲ ಇರುತ್ತಲ್ಲ ಅದು ನೀರಿಗೆ ಹಾಕಿದ್ಮೇಲೆ ಅದು ಈ ರೀತಿ ಕೈಲಿ ಮುಟ್ಟಿದ್ರೆ ಉಂಡೆ ಥರ ಆಗಬೇಕು. ಸ್ವಲ್ಪ ತೆಳು ಪಾಕ ಬಂದಿದೆ ಇದು, ಸ್ವಲ್ಪ ಹೊತ್ತು ವೇಟ್ ಮಾಡೋಣ.
ಈಗ ಮತ್ತೊಂದು ಸರಿ ಬೆಲ್ಲನ ನೀರಿಗೆ ಹಾಕ್ಕೊಂಡು ಚೆಕ್ ಮಾಡ್ಕೊತಾ ಇದ್ದೀನಿ, ಪಾಕ ಬಂದಿದೆಯಾ ಇಲ್ವಾ ಅಂತ. ಸ್ವಲ್ಪ ಬಿಸಿ ಇರುತ್ತೆ, ಆದ್ದರಿಂದ ತಕ್ಷಣ ಮುಟ್ಟೋದಕ್ಕಾಗಲ್ಲ. ಈ ರೀತಿ ಉಂಡೆ ಆಗಬೇಕು ಬೆಲ್ಲ. ಈ ರೀತಿ ಬೆಲ್ಲ ಉಂಡೆ ಆಯಿತು ಅಂದರೆ ಕಜ್ಜಾಯ ಚೆನ್ನಾಗಿ ಬರುತ್ತೆ. ಈಗ ಪಾಕ ಬಂದಿದೆ ಅಂತ ಅರ್ಥ. ಇದು ಮಾಡ್ತಿರೋದು ನಾವು ತಟ್ಟು ಕಜ್ಜಾಯ ಮಾಡ್ತಾ ಇರೋದು. ಮಾಮೂಲಿ ಉಯ್ಯೋ ಕಜ್ಜಾಯನೂ ಮಾಡ್ತಾರೆ, ಇದು ತಟ್ಟು ಕಜ್ಜಾಯ ಮಾಡ್ತಾ ಇರೋದು, ತಟ್ಕೊಂಡು ಹಾಕೋ ಅಂಥದ್ದು. ಈಗ ಪಾಕ ಬಂದಿದೆಯಲ್ವ, ಈಗ ನಾವು ಅಕ್ಕಿ ಹಿಟ್ಟನ್ನೆಲ್ಲ ಹಾಕ್ಕೊಳ್ಳೋಣ. ಆದಷ್ಟು ಕಜ್ಜಾಯ ಮಾಡಬೇಕಾದ್ರೆ ಇಬ್ಬರು ಇದ್ದರೆ ಚೆನ್ನಾಗಿರುತ್ತೆ. ಅಂದರೆ ಒಬ್ಬರು ಹಿಟ್ಟನ್ನು ಹಾಕ್ತಾಯಿದ್ರೆ ಒಬ್ಬರು ಕೋಲಿಂದ ತಿರುಗಿಸ್ಬೋದು. ಆದ್ದರಿಂದ ನಾನು ಒಬ್ಬಳೇ ಮಾಡಿಕೊಂಡೆ. ಒಂದು ಕೈಲಿ ಈ ದೊಣ್ಣೆಲಿ ತಿರುಗಿಸ್ಕೊತಾ ಇದ್ದೆ, ಹಾಗೆ ಒಂದು ಕೈಲಿ ಹಿಟ್ಟನ್ನು ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಗುಣ್ಣೆ ಬಿದ್ದುಬಿಡುತ್ತೆ, ಆದಷ್ಟು ನೀಟಾಗಿ ತಿರುಗಿಸ್ಕೊಬೇಕು, ಗುಣ್ಣೆ ಆಗಬಾರ್ದು. ಗಂಟು ಗಂಟೆಲ್ಲ ಆಗ್ಬಿಡುತ್ತಲ್ಲ, ಆ ಥರ ಆಗಬಾರ್ದು. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಟ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಉರಿನ ಸಿಮ್ಮಲ್ಲಿ ಇಟ್ಕೊಬೇಕು. ಉರಿ ಸಿಮ್ಮಲ್ಲಿ ಇಟ್ಕೊಂಡೇ ನಾವು ಅಕ್ಕಿ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಬೇಕು. ಎಲ್ಲ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಈಗ 1 kg ಬೆಲ್ಲಕ್ಕೆ ಎಷ್ಟು ಬೆಲ್ಲ ಬೇಕು, 1 kg ಅಕ್ಕಿಗೆ ಎಷ್ಟು ಬೆಲ್ಲ ಬೇಕೋ ಅಷ್ಟು ಬೆಲ್ಲನ ಹಾಕೊಂಬಿಟ್ರೆ ಪಾಕ ಏನು ವ್ಯತ್ಯಾಸ ಆಗಲ್ಲ, ಎಲ್ಲ ಹಿಟ್ಟನ್ನು ಹಾಕೋಬೋದು. ನೀಟಾಗೆಲ್ಲ ಚೆನ್ನಾಗಿ ತಿರುಗಿಸ್ಕೊಬೇಕು, ಗಂಟಾಗ್ಬಿಡುತ್ತೆ, ಆದ್ದರಿಂದ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ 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 ಸ್ವಲ್ಪನೇ ಹಿಟ್ಟನ್ನು ಹಾಕೋತಾ ಇದ್ದೀನಿ, ಗಂಟಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ ಹಿಟ್ಟನ್ನು. ಈಗ ನೋಡಿ ಎಲ್ಲ ಹಿಟ್ಟನ್ನು ಇದ್ರ ಜೊತೆಗೆ ನಾನು ಎಳ್ಳನ್ನು ಹಾಕೋತಾ ಇದ್ದೀನಿ. ಬಿಳಿ ಎಳ್ಳು ಕೂಡ ಬಳಸ್ಬೋದು, ಕಪ್ಪು ಎಳ್ಳು ಕೂಡ ಬಳಸ್ಬೋದು. ಜೊತೆಗೆ ಒಂದೆರಡರಿಂದ ಮೂರು ಏಲಕ್ಕಿ ಕಾಯಿಯನ್ನು ನಾನು ಚೆನ್ನಾಗಿ ಕುಟಾಣಿಲಿ ಕುಟ್ಟಿ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಸಿಪ್ಪೆ ಸಮೇತ ಹಾಕಿದ್ರೆ ಒಳ್ಳೆ ಫ್ಲೇವರ್ ಕೂಡ ಬರುತ್ತೆ. ಈಗ ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಗಂಟಾಗದೆ ಹೋದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಈಗ ನೋಡಿ ಪಾಕ ರೆಡಿಯಾಗಿದೆ. ಇಷ್ಟು ಪಾಕ ಬಂದರೆ ಸಾಕು. ಇದು ಹಾರ್ತು ಅಂದರೆ ಚೆನ್ನಾಗಿ ಬರುತ್ತೆ, ತಣ್ಣಗಾದ್ಮೇಲೆ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು 4ರಿಂದ 5 ಅವರ್ಗಳ ಕಾಲ ಆರೋದಕ್ಕೆ ಬಿಡಬೇಕು ನಾವು. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ ಮೇಲ್ಗಡೆ. ಸ್ವಲ್ಪ ತುಪ್ಪ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ, ತೆಳ್ಳಗೆ ತಟ್ಟೋದ್ರಿಂದ ಚೆನ್ನಾಗಿ ಬರುತ್ತೆ. ಅದರಿಂದ ಒಂದು ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ತಿನ್ನಲ್ಲ ಅಂತ ಅನ್ನೋರು ಕೂಡ ವೀಡಿಯೋ ತುಪ್ಪ ಬೇಡ ಅಂತ ಸ್ಕಿಪ್ ಮಾಡ್ಕೋಬೋದು. ತುಪ್ಪ ಹಾಕ್ತೇನೂ ಕೂಡ ಹಾಗೆ ಮಾಡ್ಕೋಬೋದು. ಆದರೆ ತುಪ್ಪ ಹಾಕಿದ್ರೆ ಸ್ಮೆಲ್ಲು ಚೆನ್ನಾಗಿ ಬರುತ್ತೆ, ಒಳ್ಳೆ ಫ್ಲೇವರ್ ಬರುತ್ತೆ, ಟೇಸ್ಟ್ ಬರುತ್ತೆ. ಹಾಗೆ ಕೈಗೆ ಅಂಟ್ಕೊಳ್ಳಲ್ಲ ಜಾಸ್ತಿ ತಟ್ಟಬೇಕಾದ್ರೆ. ಈಗ ನೋಡಿ ಒಂದು 5ರಿಂದ 6 ಅವರ್ಗಳ ಕಾಲ ನಾನು ಇದನ್ನು ಇಟ್ಟಿದ್ದೀನಿ. ಚೆನ್ನಾಗಿ ಪಾಕ ಚೆನ್ನಾಗಾಗಿದೆ. ಈಗ ತಟ್ಟಿ ಹಾಕೋತಾ ಇದ್ದೀನಿ ಕಜ್ಜಾಯನ. ಯಾವ ರೀತಿ ಬಂದಿದೆ ಅಂತ ನೀವೇ ನೋಡಿ.
ಆದಷ್ಟು ಬಿಡಿ ಬಿಡಿಯಾಗಿ ಹಾಕೊಬೇಕು ಇದನ್ನು, ಒಂದಾದ್ಮೇಲೆ ಒಂದನ್ನು ಕಚ್ಕೊಂಡ್ಬಿಡುತ್ತೆ. ಅದರಿಂದ ಸ್ವಲ್ಪ ನಾವು ಒಂದು ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ, ದೊಡ್ಡ ಬಾಣಲಿಗೆ ಹಾಕೋತಾ ಇದ್ದೀನಿ. 3-4 ಹಾಕೋತಾ ಇದ್ದೀನಿ. ಎರಡು ಸೈಡಿಗೆ ಚೆನ್ನಾಗಿ ಬೇಯಿಸಬೇಕು. ಚೆನ್ನಾಗಿ ಸೀದೋದ್ರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಕಜ್ಜಾಯ ಮಾಡೋದು ಅಂತ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.